ಅಪರೂಪದ ಸಾಹಿತಿ, ಶ್ರೇಷ್ಠ ಶಿಕ್ಷಕ, ಈ ಸಂಸ್ಥೆಯಲ್ಲಿ ಹಲವಾರು ವರ್ಷಗಳವರೆಗೆ ನನ್ನಂಥ ಅನೇಕ ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿರ್ತಕ್ಕಂಥ ಮಹಾನ್ ಗುರು ಶ್ರೀ ವಿಷ್ಣು ನಾಯ್ಕರವರ ಒಂದು ನೆನಪಿನ ಕಾರ್ಯಕ್ರಮ ಮನದಲ್ಲಿ ಮೂಡಿಸ್ತಕ್ಕಂಥ ಒಂದು ಸುಂದರ ಗಳಿಗೆಗೆ ನಾವು ನೀವೆಲ್ಲರೂ ಸಾಕ್ಷಿಯಾಗ್ತಿದ್ದೇವೆ. ನಿಮಗೆಲ್ಲ ಗೊತ್ತು, ಕಳೆದ ಹತ್ತು ದಿನಗಳ ಹಿಂದೆ ನಾವು ಒಂದು ಹಿರಿಯ ಚೇತನವನ್ನು ಕಳ್ಕೊಂಡು ಮೌನಾಚರಣೆಯಲ್ಲಿ ಪಾಲ್ಗೊಳ್ಳೋದ್ರ ಮೂಲಕ ಇಡೀ ನಾಡೇ ಕೊರಗುವಂತ, ಮರಗುವಂತ, ನೋವಿನಲ್ಲಿ ಬೆಂದು ಹೋಗುವಂತ ಆ ದಿನಗಳನ್ನು ಕಂಡಿದ್ದೇವೆ. ಆ ನೋವು ಇನ್ನೂ ಮರೆಮಾಚಿಲ್ಲ, ನಾವು ಮರೆಯುವುದಿಲ್ಲ. ನಾವು ಕಾರವಾರ ಆಕಾಶವಾಣಿ ಕೇಂದ್ರದಿಂದ ಕೆಲವು ದಿನಗಳಿಂದ ವಿಷ್ಣು ನಾಯಕರ ನೆನಪಿನ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇರುವಂಥದ್ದು ಅವರ ನಾಡು ನುಡಿಯ ಸೇವೆನ ಪರಿಗಣಿಸಿ ಸಲ್ಲಿಸತಕ್ಕಂಥ ಒಂದು ದೊಡ್ಡ ಗೌರವ. ಹಾಡು ಮುಟ್ಟಿದ ಸೊಪ್ಪಿಲ್ಲ, ವಿಷ್ಣು ನಾಯಕರು ಮುಟ್ಟದ ಸಾಹಿತ್ಯ ಕ್ಷೇತ್ರಗಳಿಲ್ಲ ಅಂತೇಳಿ ಒಬ್ಬ ಕವಿಯಾಗಿ, ಸಾಹಿತಿಯಾಗಿ, ಯಕ್ಷ ನಾಟಕದಲ್ಲಿ ಪಾತ್ರದಲ್ಲಿ ಅಭಿನಯಿಸುವುದರ ಮೂಲಕ, ಪತ್ರಕರ್ತರಾಗಿ, ಮಹಾನ್ ಸಂಘಟಕರಾಗಿ, ಸಮಾಜಮುಖಿಯ ಕೆಲಸದಲ್ಲಿ ತೊಡಗಿಕೊಳ್ಳುವುದರ ಮೂಲಕ ಗುರುತಿಸಿಕೊಂಡಿರ್ತಕ್ಕ ಒಬ್ಬ ಶ್ರೇಷ್ಠ ಚೇತನರು ಡಾಕ್ಟರ್ ದಿನಕರ್ ದೇಸಾಯಿ ಅವರ ಒಂದು ತತ್ವದಡಿಯಲ್ಲೇ ಬದುಕಿ ಬಾಳಿದಂತ, ಸಮಾಜಮುಖಿಯಲ್ಲಿ ತೊಡಗಿಕೊಂಡಿರ್ತಕ್ಕಂಥ ದಿನಕರ್ ದೇಸಾಯಿ ಅವರು ಹೇಳಿದಂತೆ ಒಬ್ಬ ಮಾನಸ ಪುತ್ರರಾಗಿ ಅಂತ ಕೆಲಸ ಕಾರ್ಯಗಳನ್ನು ಮಾಡುವುದರ ಮೂಲಕ ಈ ನಾಡಿಗೆ ಚಿರಪರಿಚಿತರಾದಂಥವರು. ನಮ್ಮನ್ನ ಬಿಟ್ಟು ಅಗಲಿರುವಂಥದ್ದು ನಮ್ಮನ್ನ ಒಂದ್ ಕಡೆ ನೋವು ಕಾಡ್ತಾ ಇದ್ರು ಸಮೇತ ಇನ್ನೊಂದು ಕಡೆಗೆ ವಯೋಸಹಜ ಅನ್ನುವ ರೀತಿಯಲ್ಲಿ ಅವರು ನಮ್ಮನ್ನ ಬಿಟ್ಟು ಶಿವನ ಪಾದವನ್ನು ಸೇರಿದ್ದಾರೆ.
ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ಫಲದ.
ಬಳಕೆಯಾಗಲಿ ಪೂರ್ತಿ ಮಾನವನ ಈ ಜನುಮ, ಬೆಳಕು ಮೂಡಲಿ ಸಂಧಿ ಸಂಧಿಯಲಿ, ಬೆಳಕು ಮೂಡಲಿ ಸಂಧಿ ಸಂಧಿಯಲ್ಲಿ, ಸರ್ವರಿಗೂ ಸಮಬಾಳು ಸಿಗುವ ತನಕ ನನ್ನ ಪಾಲು ನನದಲ್ಲ ಎಂದೆನ್ನುವ ಎಚ್ಚರ ಇರಲಿ. ಹಸಿರ ನುಗ್ಗಿಸಿ ನಿತ್ಯ ನಾಡನಿಗಿಸುತ್ತಾ ಹರಿವ ಪುಣ್ಯ ನದಿಗಳ ಒಡಲು ನನದಾಗಲಿ. ನೂರು ಅಡೆತಡೆಗಳನ್ನು ಎದೆಯೊಳಗೆ ಬೈತಿಟ್ಟು ಮಳೆ ಮುತ್ತ ನುದರಿಸುವ ಕಡಲಾಗಲಿ. ಗಿಡಗಂಟಿ ಹಕ್ಕಿಗಳ ಹುಲಿ ಹುಲ್ಲೆ ಕಾಡುಗಳ ಪ್ರೀತಿಸುವ ಹೂ ಮನಸ್ಸು ನನಗೆ ಬೇಕು. ಬಿದ್ದಲ್ಲಿ ಒದ್ದವರು ಸೋತಲ್ಲಿ ಗೆದ್ದವರು ಮರಳಿ ಒದೆಯದೇ ಇರಲಿ, ಅಷ್ಟೇ ಸಾಕು. ನೆಲತಾಯಿ ನಿಲುಮೆಯ ನನ್ನದಾಗಲಿ ಎನ್ನುವೆ ನೆಲ ಮುಗಿಲೆ ಮಾದರಿಯು ಈ ಲೋಕಕ್ಕೆ. ನನ್ನ ಅರಮನೆ ನನ್ನ ನೆರೆಮನೆಯಲ್ಲಿ ಹಸಿದವರು ಇರುವಾಗ ಉಣಲಾರೆ ಎಂಬುದೇ ಎದೆಯ ಬಯಕೆ. ಬಳಕೆಯಾಗಲಿ ಪೂರ್ತಿ ಮಾನವನ ಈ ಜನುಮ, ಬೆಳಕು ಮೂಡಲಿ ಸಂಧಿ ಸಂಧಿಯಲ್ಲಿ, ಸರ್ವರಿಗೂ ಸಮಬಾಳು ಸಿಗುವ ತನಕ ನನ್ನ ಪಾಲು ನನ್ನದಲ್ಲ ಎಂದೆನ್ನುವ ಎಚ್ಚರ ಇರಲಿ. ಶ್ರೀ ವಿಷ್ಣು ನಾಯ್ಕರವರ ಬಯಕೆ ಎನ್ನುವಂತ ಕವನದ ಶೀರ್ಷಿಕೆಯಡಿಯಲ್ಲಿ ಹೇಳಿದಂಥ ವಿಚಾರ ಎಷ್ಟು ಅದ್ಭುತವಾಗಿದೆ ಮಕ್ಕಳೇ. ಸರ್ವರಿಗೂ ಸಮಬಾಳು.
ಆಗಿರ್ತದಂತೆ. ಆದ್ರೆ ಆ ನಡುವಿನ ಬದುಕು ನಮಗೆ ಎಷ್ಟು ಮಾದರಿ ಆಗಿತ್ತು ಮತ್ತೆ ಅದೆಷ್ಟು ಅರ್ಥಪೂರ್ಣ ಆಗಿತ್ತು ಅನ್ನೋದರ ಮೇಲಿಂದ ಅವುಗಳನ್ನ ದಿವ್ಯ ಚೇತನ ದಿವ್ಯ ಚೇತನ ಅಂತ ಮತ್ತೆ ಮತ್ತೆ ನಾವು ಹೇಳ್ಕೊಳ್ತೇವೆ. ಆ ವಿಷ್ಣು ನಾಯಕರನ್ನ ನಾನು ವಿದ್ಯಾರ್ಥಿಗಳನ್ನ ಕಾನ್ಸಂಟ್ರೇಟ್ ಮಾಡಿ ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪಿ ಎಂ ಹೈಸ್ಕೂಲ್ ಅಲ್ಲಿ ಕಲಿಯುವವರು ಬಹುತೇಕರು ತೊಂಬತ್ತೊಂಬತ್ತು ವಿದ್ಯಾರ್ಥಿಗಳು ಪರ್ಸೆಂಟ್ ವಿದ್ಯಾರ್ಥಿಗಳು ಬಡತನದ ಹಿನ್ನೆಲೆಯಿಂದಲೇ ಬಂದಿರ್ತಾರೆ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಆಗಲೂ ಇತ್ತು, ಈಗಲೂ ಅದೇ ಅಂತ ಭಾವಿಸಿಕೊಂಡಿದ್ದೇನೆ. ಯಾಕಂದ್ರೆ ಲಕ್ಷಾನುಗಟ್ಟಲೆ ಹಣ ಕೊಟ್ಟು ನೀವು ಬೇರೆ ಸ್ಕೂಲಿಗೆ ಹೋಗಬಹುದಾದಂತ ಹಿನ್ನೆಲೆ ಇಲ್ಲದವರು ಅಂತ ನಾನು ಭಾವಿಸಿದ್ದೇನೆ. ಯಾಕೆ ನಾನು ಈ ಮಾತು ಹೇಳಿದೆ ಅಂತಂದ್ರೆ, ವಿಷ್ಣು ನಾಯ್ಕ್ ಅಂತ ಏನಿದಾರಲ್ಲ, ನೀವು ಎಷ್ಟು ಮಕ್ಕಳಿಗೆ ಗೊತ್ತಿದೆ ವಿಷ್ಣು ನಾಯ್ಕ್ ನೋಡಿದ್ರೆ ಯಾರಾದ್ರು ಯಾರಾದ್ರೂ ನೋಡಿದ್ರೆ? ಬಹುತೇಕ ಇಲ್ಲ ಅಂತ ನಾನು ಭಾವಿಸಿದ್ದೇನೆ. ಹೆಸರು ಕೇಳಿರ್ತಾರೆ, ಬಟ್ ನೋಡಿರೋದಿಲ್ಲ ಅಂತ. ಆ ವಿಷ್ಣು ನಾಯಕರು ನಮಗೆ ಯಾಕೆ ಮಾದರಿ ಆಗ್ತಾರೆ, ಮತ್ತೆ ಅವ್ರ ಬಗ್ಗೆ ಏನೂ ಕಮೆಂಟ್ಸ್ಗಳಿರ್ಲಿಲ್ವಾ, ಅವರಲ್ಲಿ ಏನೂ ತಪ್ಪುಗಳು ಇರ್ಲಿಲ್ವಾ, ಎರಡನ್ನೂ ಕೂಡ ಯೋಚನೆ ಮಾಡ್ತೇವೆ ನಾವು. ಗಾಂಧೀಜಿಯವರು ಟೀಕೆ ಮಾಡೋರಿದ್ದಾರೆ, ನಂತರ ಗಾಂಧೀಜಿಯವರನ್ನು ಹೊಗಳುವವರು ಇದ್ದಾರೆ. ಹಾಗಾಗಿ ಸಮೀಪದಿಂದ ನೋಡಿದಾಗ, ಒಬ್ಬ ಮನುಷ್ಯನನ್ನ ಸಮೀಪದಿಂದ ನೋಡಿದಾಗ ನನ್ನಲ್ಲೂ ಕೂಡ ನೂರೆಂಟು ತಪ್ಪುಗಳಿರ್ತವೆ. ಆ ತಪ್ಪುಗಳ ಮತ್ತು ದೋಷಗಳ ನಡುವೆ ನಾವು ಹೇಗೆ ಎದ್ದು ಬಂದ್ವಿ, ಹೇಗೆ ಬೆಳೆದ್ವಿ ಅನ್ನೋದು ಬಹಳ ಮುಖ್ಯ ಆಗ್ತದೆ. ಹಲವಾರು ಅಡೆತಡೆಗಳಿರ್ತವೆ. ಅದನ್ನು ತಪ್ಪು ಅನ್ನೋಕ್ಕಿಂತ ನಾನು ಆ ಬದುಕಿನ ಅಡೆತಡೆಗಳು ಅಂತ ನಾನು ಭಾವಿಸುತ್ತೇನೆ. ವಿಷ್ಣು ನಾಯಕರು ನಾವು ಹೇಗೆ ಪರಿಚಿತರಾಗಬೇಕು ಅಂತ ಸಣ್ಣ ಹೇಳ್ತೇನೆ. ಅವರು ಬದುಕಿದ್ದು ಎಂಬತ್ತು ವರ್ಷ. ಅವರು ಅಷ್ಟು ಪುಸ್ತಕಗಳನ್ನು ಬರೆದಿದ್ದು ಎಂಬತ್ನಾಲ್ಕು ಪುಸ್ತಕಗಳನ್ನು ಬರೆದ್ರು. ಎಂಬತ್ತು ವರ್ಷ ಬದುಕಿದ್ರು, ಎಂಬತ್ನಾಲ್ಕು ಪುಸ್ತಕಗಳನ್ನ ಪ್ರಕಟ ಮಾಡಿದ್ರು. ಎರಡ್ನೂರ ಎಪ್ಪತ್ತೈದಕ್ಕೂ ಹೆಚ್ಚು ಪುಸ್ತಕಗಳನ್ನ ಪ್ರಕಾಶನದಿಂದ ಪ್ರಸ್ತ ಪ್ರಕಾಶಿಸಿದ್ರು ಅವರು. ಸ್ವಂತ ಬರೆದ ಪುಸ್ತಕಗಳು ಎಂಬತ್ನಾಲ್ಕು ಆದರೆ ಬೇರೆ ಬೇರೆ ಸಾಹಿತ್ಯಗಳ ಪುಸ್ತಕವನ್ನು ಪ್ರಕಟ ಮಾಡಿದ್ದು ಎರಡ್ನೂರ ಎಪ್ಪತ್ತೈದು. ಡಾಕ್ಟರ್ ಹಾಮ ನಾಯ್ಕರವರು ಒಂದ್ಸಲ ಹೇಳ್ತಾರೆ, ಈಗ ತೀರ್ಕೊಂಡಿದ್ದಾರೆ ಅವರು ಕೂಡ, ಒಂದು ಲೇಖನದಲ್ಲಿ ಸಂಪ್ರತಿ ಅಂತ ಒಂದು ಲೇಖನ ಬರೀತಿದ್ರು ಅವರು, ಪ್ರಜಾವಾಣಿಗೆ ಅಂಕಣ ಬರೀತಿದ್ರು. ವಿಷ್ಣು ನಾಯಕರು ಕೇವಲ ವಿಷ್ಣು ನಾಯಕರಲ್ಲ, ಒಂದು ವಿಶ್ವವಿದ್ಯಾಲಯದಲ್ಲಿ ಮಾಡಬೇಕಾದ ಕೆಲಸವನ್ನ ಒಬ್ಬ ವ್ಯಕ್ತಿ ಹಲವರನ್ನು ಕಟ್ಟಿಕೊಂಡು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಒಬ್ಬ ವಿಶ್ವವಿದ್ಯಾಲಯ ಮಾಡಬೇಕಾದ ಕೆಲಸವನ್ನ, ಮಾಡಬಹುದಾದಷ್ಟು ಕೆಲಸವನ್ನ ಒಬ್ಬರೇ ಹಲವರನ್ನ ಇಟ್ಟುಕೊಂಡು, ಹಲವರನ್ನ ತನ್ನ ಜೊತೆಗಿಟ್ಟುಕೊಂಡು ಮಾಡ್ತಾ ಇದ್ದಾರೆ ಅಂತ. ಇದನ್ನು ಯಾಕೆ ಹಾಗಾದ್ರೆ ಯಾರು ಮಾಡಿಲ್ವಾ ಜಗತ್ತಿನಲ್ಲಿ? ವಿಷ್ಣು ನಾಯಕರಿಗಿಂತ ದೊಡ್ಡ ಸಾಹಿತಿಗಳಿರ್ಲಿಲ್ವಾ? ಬೇಕಷ್ಟು ಜನ ಇದ್ದಾರೆ, ಸಾಕಷ್ಟು ಜನ ವಿಷ್ಣು ನಾಯಕರಿಗಿಂತ ದೊಡ್ಡ ಸಾಹಿತಿಗಳಿದ್ದಾರೆ. ಹಾಗೆ ನೋಡಿದ್ರೆ ವಿಷ್ಣು ನಾಯಕರಿಗಿಂತ ಮೌಲ್ಯದ ಕೃತಿಗಳನ್ನ ಕೊಟ್ಟವರು ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಕೂಡ ಇದ್ದಾರೆ. ನಾನು ಕಂಪ್ಯಾರಿಸನ್ ಮಾಡೋದಿಲ್ಲ, ಇವರು ಕೊಟ್ಟಿದ್ದಾರೆ, ಇವರು ಹಾಗೇನೆ ಕೊಟ್ಟವರಿದ್ದಾರೆ. ವಿಷ್ಣು ನಾಯಕರು ನಮಗೆ ಯಾಕೆ ಮಾಡೆಲ್ ಆಗ್ತಾರೆ ಅಂತಂದ್ರೆ, ಅವರು ಸುಮಾರು ಆರು ದಶಕಗಳ ಕಾಲ ಕೆಲಸ ಮಾಡಿದ್ರು, ಅನ್ನ ಹಂಚಿದರು, ಅಕ್ಷರ ಹಂಚಿದರು, ಪ್ರೀತಿಯನ್ನ ಹಂಚಿದರು. ಈ ಮೂರನ್ನ ಹಂಚಿದವರು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬಹಳ ಕಡಿಮೆ, ಬಹಳ ಬೇಡ, ಕರ್ನಾಟಕದಲ್ಲಿ ಬಹಳ ಕಡಿಮೆ. ಅನ್ನವನ್ನು ಹಂಚಿದರು. ಅವರ ಮನೆಯಲ್ಲಿ, ಅದು ನಮ್ಮ ದಾಮೋದರಣ್ಣ ಗೊತ್ತುಂಟು, ದಾಮ ನನಗಿಂತ ಜಾಸ್ತಿ ದಾಮ ನಾವು ನಾವು ದಾಮೋದರ ಅಂತ ಕರೆಯೋದು, ದಾಮೋದರಣ್ಣ ಅಂತ ಕರೆಯೋದು, ನಮ್ಮ ಸಂಬಂಧಿಕರು ಕೂಡ ಹೌದು, ಜಿ ಡಿ ಜೆ ನಾಯಕರಿಗೆ ಗೊತ್ತುಂಟು, ಬಹಳ ಹತ್ತಿರದಲ್ಲಿದ್ದವರು. ಅವರ ಮನೆಯಲ್ಲಿ ಬಹುತೇಕ ಉಣ್ಣಲಾರದವರು ಸಾಹಿತಿಗಳು ಯಾರು ಇಲ್ಲ ಅಂತ ಭಾವಿಸಿದ್ದೇನೆ. ಅವ್ರ ಮನೆಗೆ ಬಂದವರು ಯಾರೂ ಕೂಡ ಹಾಗೆ ಹೋಗಿದ್ದಾರೆ ಅಂತ ನಾನು ಅಂದ್ಕೊಳ್ಳೋದಿಲ್ಲ. ಅಂದ್ರೆ ಅನ್ನ ಹಾಕಿದ್ದಾರೆ ಹೇಳ್ತಾ ಇದ್ದೇನಂತ ಅಲ್ಲ, ಅಷ್ಟು ಅನ್ನವನ್ನು ಹಂಚಿದ್ದಾರೆ, ಬಡವರಿಗೆ ಸೇರಿ ಸಾಹಿತಿಗಳಿಗೆ ಸೇರಿ ಎಲ್ಲರಿಗೂ ಕೂಡ. ಜೊತೆಗೆ ಅಕ್ಷರವನ್ನು ಹಂಚಿದ್ದಾರೆ, ಪ್ರೀತಿಯನ್ನು ಹಂಚಿದ್ದಾರೆ. ಈ ಮೂರನ್ನು ಹಂಚುವುದಕ್ಕಾಗಿ ನಮಗೆ ಅವರು ಮಾದರಿ ಆಗ್ತಾರೆ ಅಂತ. ನಂತರ ಹಲವು ಮಾದರಿಗಳಲ್ಲಿ ನನಗೆ ಬಹಳ ಈ ಮಕ್ಕಳಿಗೆ ಬೇಕಾಗಿದ್ದು ಅನಿಸುತ್ತಂದ್ರೆ, ನೀವು ಬಹುಶಃ ವಿಷ್ಣು ನಾಯಕರಿಗಿಂತ ದೊಡ್ಡ ಬಡತನವನ್ನ ನೀವು ಯಾರು ಅನುಭವಿಸ್ಲಿಕ್ಕಿಲ್ಲ ಅಂತ ನಾನು ಭಾವಿಸಿದ್ದೇನೆ. ಯಾಕಂತಂದ್ರೆ ಈಗ ಸಿದ್ದರಾಮಯ್ಯನವರು ಒಂದು ಹತ್ತು ಕೆಜಿ ಅಕ್ಕಿ ಕೊಡ್ತಾ ಇರೋದ್ರಿಂದ ಅಥವಾ ಸರ್ಕಾರದ ಬಿಸಿ ಊಟ ಕೊಡ್ತಾ ಇರೋದ್ರಿಂದ ಮಧ್ಯಾಹ್ನ ಊಟ ಸಿಗ್ತದೆ ನಮಗೆ, ಮಧ್ಯಾಹ್ನ ಊಟ ಸಿಗ್ತದೆ, ಮನೆಯಲ್ಲಿ ಅಕ್ಕಿ ಕೊಡ್ತಾರೆ, ಏನೇನೋ ಸರ್ಕಾರದ ಸೌಲಭ್ಯಗಳು ಬಹಳ ಇರುವ ಕಾಲದಲ್ಲಿ ಕಾಲಘಟ್ಟದಲ್ಲಿ ನಾವಿದ್ದೇವೆ. ವಿಷ್ಣು ನಾಯಕರ ಕಾಲದಲ್ಲಿ ಅವರು ಚಾಪೆ ಇರಲಿಲ್ಲ ಅಂತೆ, ಗೋಣಿ ಚೀಲದಲ್ಲಿ ಮಲಗ್ತಿದ್ರು ಅಂತ ಅವ್ರು ಹೇಳ್ಕೊಳ್ತಿದ್ರು. ನಾನು ಸುಳ್ಳು ಹೇಳ್ತಾನೆ ಏನೋ ಇವರು, ಈಗ ಅವರು ಸ್ಟೈಲ್ ಆಗಿರ್ತಾರೆ, ಸಿಕ್ಕಾಪಟ್ಟೆ ಸ್ಟೈಲ್ ಆಗಿರ್ತಾರೆ, ಇವ್ರು ಗೋಣಿ ಚೀಲದಲ್ಲಿ ಮಲ್ಲಿಕ್ಕೆ ಸಾಧ್ಯವಾ ಅಂತ ನಾನು ನಮ್ಮವನಿಗೆ ಕೇಳ್ತಿದ್ದೆ. ನನ್ನ ಅಮ್ಮ ಅಂದ್ರೆ ವಿಷ್ಣು ನಾಯಕರ ಅಕ್ಕ. ನಮ್ಮ ಅಮ್ಮ ಹೇಳ್ತಿದ್ರು, ಅವ್ರ ತಮ್ಮದಿದ್ರು ಹೇಳ್ತಿದ್ರು, ಬಹಳ ಬಡತನ ಇತ್ತು, ಸ್ವಂತ ಮನೆ ಇರಲಿಲ್ಲ, ಸ್ವಂತ ಜಾಗ ಇರಲಿಲ್ಲ, ಏನೂ ಇರಲಿಲ್ಲ. ಅವರು ಕಲ್ತಿದ್ದು ಎಲ್ಲವೂ ಬೇರೆಯವರ ನೆರೆ ನೆರವಿನಿಂದಲೇ ಕಲ್ತಿದ್ದು. ನೋಡಿ, ಅನ್ನ ಆಹಾರ ಇಲ್ಲದ ಒಬ್ಬ ಹುಡುಗ ರಾಷ್ಟ್ರ ಮಟ್ಟದಲ್ಲಿ ಬೆಳೆಯಬಹುದು ಅಂತಂದ್ರೆ why not you, ನಿಮಗೆ ಯಾಕೆ ಸಾಧ್ಯ ಇಲ್ಲ? ವಿಷ್ಣು ನಾಯಕರು ನಮ್ಗೆ ಹಾಗೆ ಮಾದರಿ ಆಗಬೇಕು. ಇವತ್ತು ನಾವು ಹೂ ಹಾಕ್ತೇವೆ, ಕೈ ಮುಗಿತೇವೆ, ಅವ್ರು ನಾನು ಎಷ್ಟು ಪುಸ್ತಕ ಬರೆದಿದ್ದಾರೆ, ಅವ್ರಿಗೆ ಅಷ್ಟು ಪ್ರಶಸ್ತಿ ಬಂದಿದೆ ಅನ್ನೋದ್ರ ಜೊತೆಗೆ ನಮ್ಗೆ ಯಾಕೆ ಸಾಧ್ಯ ಆಗಬಾರದು? ನಾವ್ ಹೇಳ್ತೇವೆ ನಮಗೆ ಬಡತನ ಇದೆ, ನಮಗೆ ತಂದೆ ಕುಡಿತಾನೆ, ಅಥವಾ ನಮ್ಮ ತಂದೆ ತೀರ್ಕೊಂಡಿದ್ದಾರೆ, ನಮ್ಗೆ ಸಪೋರ್ಟಿವ್ ಇಲ್ಲ. ಬಹಳ ಮಕ್ಕಳು ನಾನು ಹೇಳ್ಕೊತೀವಿ, ಬಹಳ ಜನ ಹೇಳ್ಕೊಳ್ಳೋದು ನಮ್ಗೆ ಹಾಗಿದ್ದಾರೆ ಹೀಗಿದ್ದಾರೆ, ನಮ್ಗೆ ಯಾರು ಕಾಲೆಳೆಯವರೇ ಜಾಸ್ತಿ. ವಿಷ್ಣು ನಾಯಕರಿಗೂ ಕೂಡ ಕಾಲೆಳೆದ ಕಾಲವೇ ಅದು. ಎಲ್ಲರೂ ಎಲ್ಲರಿಗೂ ಕಾಲೆಳೆಯುವ ಕಾಲದಲ್ಲೇ ಅವ್ರು ಇಷ್ಟು ಬೆಳೆದರಲ್ಲ ಅಂತ. ಯಾಕೆ ಬೆಳೆದರು ಅವರನ್ನ ನಾನು ಮೂರು ರೂಪಕವಾಗಿ ನಿಮ್ಮ ವಿದ್ಯಾರ್ಥಿಗಳಿಗೆ ಕೊಡ್ಲಿಕ್ಕೆ ಪ್ರಯತ್ನಿಸ್ತೇನೆ. ಸಮಯ ನಿಷ್ಠೆಯ ರೂಪಕ ಅಂತ ನಾನು ಭಾವಿಸಿದ್ದೇನೆ. ನಾನು ಬಹಳ ಹತ್ತಿರದಿಂದ ನೋಡೋ ನೋಡಿದವನು. ನನಗೀಗ ಐವತ್ತು ವರ್ಷ ಆಯ್ತು. ನಾನು ಐವತ್ತು ವರ್ಷದಿಂದ ಅವರನ್ನ ಬಾಲ್ಯದಲ್ಲೂ ಅವ್ರ ಮನೆಯಲ್ಲಿ ಆಟ ಆಡಿ ಬೆಳೆದವನು ನಾನು. ಮದುವೆಯಾಗಿ ಈಗ ಅಳಿಯನಾಗಿ ಕೂಡ ಅವ್ರ ಜೊತೆಗೆ ಇದ್ದವನು. ಎಂತ ಸಮಯ ನಿಷ್ಠೆ ಇತ್ತು ಅಂತಂದ್ರೆ ಅವರು ನಮ್ಮ ಜೊತೆಗೆ ಮಾತನಾಡುವಾಗಲೂ ಕೂಡ ಟೈಮ್ ವೇಸ್ಟ್ ಆಗ್ತದೆ ಅಂತ ಯೋಚನೆ ಮಾಡ್ತಾ ಇರೋರು. ಅಷ್ಟೊತ್ತಾದ ತಕ್ಷಣ ಎದ್ದು ನಡೆದು ಬಿಡೋರು. ಅಡಿಗೆ ಮನೆ ಇದ್ರು ಎದ್ದು ಹೋಗ್ಬಿಡೋರು, ಊಟದಿಂದ ಮಾತಾಡ್ತಾ ಕೂತ್ರು ಅಂದ್ರೆ ಮತ್ತೊಂದು ಯಾವುದೋ ಒಂದು ಕೆಲಸ ಇದೆ ಅಂತ. ಹಾಗೆ ಸಮಯ ನಿಷ್ಠೆ ಇರೋದಕ್ಕಾಗಿ ಅವರಿಗೆ ಎಲ್ಲ ಸಂಸ್ಥೆಗಳಲ್ಲಿ ಸಂಘಟನೆಗಳಲ್ಲಿ ಭಾಗವಹಿಸ್ಲಿಕ್ಕೆ ಸಾಧ್ಯ ಆಯ್ತು, ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ಸಾಧ್ಯ ಆಯ್ತು, ಅಷ್ಟೆಲ್ಲ ಹೋರಾಟಗಳಲ್ಲಿ ಭಾಗವಹಿಸ್ಲಿಕ್ಕೆ ಸಾಧ್ಯ ಆಯ್ತು. ಜೊತೆ ಜೊತೆಗೆ ಎಂಬತ್ತಕ್ಕಿಂತ ಹೆಚ್ಚು ಕೃತಿಗಳನ್ನ, ಮೌಲಿಕ ಕೃತಿಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಆಯ್ತು. ಪ್ರಕಾಶನ ಸಂಸ್ಥೆ ನಡೆಸೋದು ಸಣ್ಣ ಮಾತಲ್ಲ, ಎಷ್ಟು ಕೆಲಸ ಇರ್ತದೆ ಅಂತಂದ್ರೆ ಒಂದು ಪುಸ್ತಕವನ್ನ ತಯಾರು ಮಾಡೋದ್ರೆ ನಮ್ಮ ನಾಗ ನಾಗರಾಜ್ ಮಂಜುಗುಣಿ ಅವರಿಗೆಲ್ಲ ಗೊತ್ತುಂಟು, ಅವರನ್ನು ಪ್ರಕಾಶನ ಮಾಡ್ತಾ ಇದ್ದಾರೆ. ಒಂದು ಒಂದು ಪುಸ್ತಕ ಪ್ರಕಟ ಮಾಡ್ಬೇಕಂತಂದ್ರೆ ವರ್ಷಾನುಗಟ್ಟಲೆ ಅದ್ರ ಬೆನ್ನಿಂದ ಬಿಡಬೇಕು. ಎರಡ್ ನೂರ ಎಪ್ಪತ್ತೈದು ಪುಸ್ತಕಗಳನ್ನ ಮಾಡಿಯೂ ತಾವು ಕೂಡ ಎಂಬತ್ನಾಲ್ಕು ಕೃತಿಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಆಯಿತು. ಬಹುತೇಕ ಅಂಕೋಲೆಯ ಅಥವಾ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ಸಂಘಟನೆಯಲ್ಲಿ ಅವರು ಗುರುತಿಸಿಕೊಂಡಿದ್ರು. ಅದು ದಿನಕರ್ ದೇಸಾಯಿ ಪ್ರತಿಷ್ಠಾನ ಇರ್ಬೋದು, ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು, ಕರ್ನಾಟಕ ಸಂಘ ಇರ್ಬೋದು, ಯಾವ ಸಂಘಟನೆಯಲ್ಲೂ ಇರದಿದ್ದಲ್ಲ ಅವರು. ನಾಮ ಮಾತ್ರಕ್ಕೆ ಇದ್ದವರಲ್ಲ, ಪೂರ್ಣವಾಗಿ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿದವರು. ಹಾಗಾದ್ರೆ ಇಪ್ಪತ್ನಾಲ್ಕು ಗಂಟೆಗಳು ನಮಗೆ ಸಾಲೋದಿಲ್ಲ, ಅವ್ರಿಗೆ ಹೆಂಗ್ ಸಾಲ್ತು? ನಾವು ಯಾವ ಹೇಳ್ತೀವಿ, ನಮ್ಗೆ ಟೈಮ್ ಸಿಗೋದಿಲ್ಲ, ಟೈಮ್ ಸಿಗೋದಿಲ್ಲ. ನಾವೆಲ್ಲ ಮಕ್ಕಳಿಗೆ ಕೇಳಬೇಕಿದ್ರೆ, ಸರ್ ನಮ್ಗೆ ಟೈಮ್ ಸಿಗಲಿಲ್ಲ, ಅದಕ್ಕೆ ಹೋಮ್ವರ್ಕ್ ಮಾಡಿಲ್ಲ, ಟೈಮ್ ಸಿಗಲಿಲ್ಲ ಸರ್, ಅದಕ್ಕೆ ಓದ್ಕೊಂಡು ಬಂದಿಲ್ಲ ಸರ್, ಟೈಮ್ ಸಿಗಲಿಲ್ಲ ಅದಕ್ಕಾಗಿ ನಾನು ಈ ಸಲ ಪರೀಕ್ಷೆಯಲ್ಲಿ ಕಡಿಮೆ ಬಿತ್ತು ಸರ್, ಆರಾಮ ಇರಲಿಲ್ಲ ಅದಕ್ಕಾಗಿ ಮಾರ್ಕ್ಸ್ ಕಡಿಮೆ ಬಿತ್ತು. ಅವ್ರಿಗೆ ಆರಾಮ ಇರೋದಿಲ್ಲ ಆಗಿತ್ತಾ? ನಾನು ಯಾಕೆ ಹೇಳ್ತಿದ್ದೇನೆ ಅಂತಂದ್ರೆ ನಮಗೆ ಅವರೆಲ್ಲ ಮಾಡೆಲ್ ಆಗ್ಬೇಕು, ನಮಗೆ ಮಾಡೆಲ್ ಆಗ್ಬೇಕು. ಸಮಯ ನಿಷ್ಠೆ ಇತ್ತು ಅಂತಂದ್ರೆ ಗಡಿಯಾರದಂತೆ ಅವರು ಸಮಯವನ್ನು ಬಳಸ್ಕೊಂಡಿದ್ರು. ನಮ್ಮನೆ ಶಿರ್ಷೆ ಬರ್ತಿದ್ರು, ಅಪರೂಪಕ್ಕೆ ಯಾವಾಗಾದ್ರೂ ಬರ್ತಿದ್ರು. ಆ ಮನುಷ್ಯ ನಮಗೆ ಒಮ್ಮೊಮ್ಮೆ ಸಿಟ್ಟು ಬಂದ್ಬಿಡ್ತಿತ್ತು ನಮಗೆ. ಅಳಿಯನ ಮನೆಗೆ ಬಂದಿದ್ದಿ, ಮಕ್ಕಳ ಹೆಂಡತಿ ಮಕ್ಕಳ ಮಗಳ ಮನೆಗೆ ಬಂದಿದ್ರಿ ನೀವು, ಒಂದು ಹತ್ತು ನಿಮಿಷ ಕುಂತು ಫ್ರೀಯಾಗಿ ಮಾತಾಡ್ಲಿಕ್ಕೆ ಏನು ರೋಗ ಆಗಿದೆ ಅನ್ನೋ ರೀತಿಯಲ್ಲಿ ನಮ್ಗೆ ಮನಸ್ಸಿನಲ್ಲಿ ಅನಿಸ್ತಿತ್ತು. ಒಂದು ದಿವಸ ಒಂದು ಹತ್ತು ನಿಮಿಷ ಊಟ ಮಾಡುವಾಗ ಊಟ ಚೆನ್ನಾಗಿದೆ, ಇದು ಎಂತ ಮೀನಾಗಿತ್ತು, ಎಂತ ಆಗಿತ್ತು, ಅಷ್ಟು ಬಿಟ್ರೆ ಮತ್ತೆಂಥದ್ದು ಮಾತಿಲ್ಲ. ಮತ್ತು ಅಲ್ಲೂ ಕೂಡ ಡಿಕ್ಟೇಟ್ ಡಿಕ್ಟೇಟ್ ಮಾಡೋದು, ಅಲ್ಲೂ ಕೂಡ ಪ್ರೂಫ್ ರೀಡ್ ಪ್ರೂಫ್ ರೀಡಿಂಗ್ ಮಾಡೋದು, ಅಲ್ಲೂ ಕೂಡ ಏನಾದ್ರೂ ಪುಸ್ತಕ ಇಟ್ಕೊ ಏನಾದ್ರೂ ಕೆಲಸ ಇಟ್ಕೊಂಡೇ ಬರ್ತಿದ್ರು. ಅಂದ್ರೆ ಅದು ತಪ್ಪಂತ ಅಂತ ಇಲ್ಲ, ಅವರಿಗಷ್ಟು ಕೆಲಸದ ಒತ್ತಡ ಇರ್ತಿತ್ತು. ಆ ಕೆಲಸದ ಒತ್ತಡವನ್ನ ರೈಲ್ವೆಯಲ್ಲಿ, ಬಸ್ನಲ್ಲಿ, ಸಂಬಂಧಿಕರ ಮನೆಗೆ ಹೋದ್ರೆ, ಮದುವೆಗೆ ಹೋದ್ರೆ, ಎಲ್ಲ ಹೋದ್ರು ಕೂಡ ಟೈಮ್ ಸ್ಪೆಂಡ್ ಮಾಡ್ತಿದ್ದಿಲ್ಲ. ಯಾರಾದ್ರೂ ಮದುವೆಗೆ ಹೋದ್ರೆ ಹತ್ತು ನಿಮಿಷ ಕುಂತ ಎದ್ದೋಗ್ಬಿಡೋದು. ನೋಡೋರಿಗೆ ವಿಷ್ಣುವಿಗೆ ಎಂತ ಅಹಂಕಾರಿ ಇವನು, ಮದುವೆ ಮನೆಗೆ ಒಂದು ಹತ್ತು ನಿಮಿಷ ಕುಳಬಾರದು ಅಂತ ಅನ್ಸ್ಬಿಡ್ಬೋದು. ನನಗೀಗ ಅನಿಸ್ತಾ ಇದೆ, ಯಾಕೆ ಎದ್ದು ಹೋಗ್ತಿದ್ರು ಅಂತಂದ್ರೆ ಕೆಲಸವನ್ನು ಅಷ್ಟು ಪ್ರೀತಿಸ್ತಿದ್ರು ಅವರು. ತಾವು ಹಿಡಿದ ಕೆಲಸವನ್ನು ಮಾಡ್ಲೇಬೇಕು, ಟೈಮಿಗೆ ಮಾಡ್ಬೇಕು ಅಂತ ಮಾಡ್ತಿದ್ರು. ಹಾಗಾಗಿ ಇರೋ ಸಮಯ ಸಾಲ್ತಿದ್ದೇ ಇಲ್ಲ. ಈ ಸಮಯ ನಿಷ್ಠೆ ಇದೆಯಲ್ಲ, ಗಡಿಯಾರದ ಹಾಗೆ ಸಮಯವನ್ನ ಜೊತೆ ಜೊತೆಗೆ ನಾವು ಯಾರು ಚಲಿಸ್ತಾರಲ್ಲ ಅವನು ಮಾತ್ರ ಜಗತ್ತಿನಲ್ಲಿ ಯಶಸ್ಸನ್ನ ಕಂಡವನು. ಜಗತ್ತಿನಲ್ಲಿ ಯಾರಾದರೂ ಯಶಸ್ವಿ ಪುರುಷ ಇದ್ದಾರಂತಂದ್ರೆ ಅವರು ಸಮಯದ ಜೊತೆಗೆ ಚಲಿಸಿದವರು ಅಂತಾನೆ. ವಿಷ್ಣು ನಾಯಕರು ತಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಅಥವಾ ತಮ್ಮ ಲೆವೆಲ್ ಅಲ್ಲಿ ಒಂದು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ ಅಂತಂದ್ರೆ ಅದಕ್ಕೆ ದೊಡ್ಡ ಕಾರಣವೇ ಅವರು ಸಮಯವನ್ನ ಒಂದೊಂದು ನಿಮಿಷವನ್ನು ಕೂಡ ಇಂಚಿಂಚಾಗಿ ಬಳಸಿಕೊಂಡವರು ಅವರು. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳೇ, ವಿಷ್ಣು ನಾಯಕರ ಸಾಧನೆ ಯಾಕಾಯಿತು ಅಂತಂದ್ರೆ ಸಮಯದ ಜೊತೆಗೆ ಸಮಯದ ಜೊತೆಗೆ ತನ್ನ ಬದುಕನ್ನು ಬಳಕೆ ಮಾಡ್ಕೊಂಡಿದ್ರಿಂದ. ಹಾಗಾಗಿ ನೀವು ಅಂಥದ್ದೊಂದನ್ನು ಕಲಿಬೇಕು ಅಂತ ನಾನು ಹೇಳ್ತಿದ್ದೇನೆ. ನಿಮಗೆ ಬಡತನ ಇರಲಿ, ಅಥವಾ ಬ್ಯಾಕ್ಗ್ರೌಂಡ್ ಚೆನ್ನಾಗಿರದೇ ಇರಲಿ, ಸಾಮಾಜಿಕ ಸ್ಥಿತಿ ಚೆನ್ನಾಗಿರಲಿ, ಆರ್ಥಿಕ ಸ್ಥಿತಿ ಚೆನ್ನಾಗಿರದೇ ಇರಲಿ, ವಿಷ್ಣು ನಾಯಕರು ಕೂಡ ಅವರು ನಾಮಧಾರಿ ಕುಟುಂಬದಿಂದ ಬಂದವರು. ನಾಮಧಾರಿ ಸಮಾಜ ಈಗ ಏನಾದ್ರೂ ಸ್ವಲ್ಪ ಅಲ್ಲೊಬ್ರು ಇಲ್ಲೊಬ್ರು ಲೀಡರ್ಸ್ ಕಾಣ್ತಾರೆ ಅಂತಂದ್ರೆ ಅವರ ಕಾಲಕ್ಕೆ ನಾಮಧಾರಿ ಸಮಾಜ ಅವಾಗ ಯಾವ ಮಟ್ಟದಲ್ಲೂ ಇಲ್ಲ, ಬಹಳ ತಳಮಟ್ಟದಲ್ಲಿ ಇತ್ತು ಅಂತ ನಾನು ಭಾವಿಸಿದ್ದೇನೆ. ನಾಮಧಾರಿ ಸಮಾಜ ಅವರನ್ನ ಪ್ರೊಜೆಕ್ಟ್ ಮಾಡುವಂತ ಸ್ಥಿತಿಯಲ್ಲಿ ಇರಲಿಲ್ಲ. ಅವರಿಗೆ ಕೌಟುಂಬಿಕ ಯಾವ ಸಾಮಾಜಿಕ ಹಿನ್ನೆಲೆ ಇರಲಿಲ್ಲ, ಆರ್ಥಿಕ ಹಿನ್ನೆಲೆ ಇರಲಿಲ್ಲ, ರಾಜಕೀಯ ಹಿನ್ನೆಲೆ ಇರಲಿಲ್ಲ. ಆದರೂ ಕೂಡ ಉತ್ತರ ಕನ್ನಡದಲ್ಲಿ ಮೊಟ್ಟ ಮೊದಲಿಗೆ ಒಂದು ಪ್ರಕಾಶನ ಸಂಸ್ಥೆಯನ್ನ ಕಟ್ಟಿ ರಾಷ್ಟ್ರ ಮಟ್ಟದಲ್ಲಿ ಆ ಸಂಸ್ಥೆ ಹೆಸರು ಬರುವಂಗ ಮಾಡ್ತಾರೆ ಅಂತಂದ್ರೆ ಅದು ಒಂದೇ ಸಮಯ ಮತ್ತು ದೃಢತೆ. ಅವರಿಗೆ ದೃಢತೆ, ನಾನು ಅದನ್ನು ಹೇಳಬೇಕಾಗಿತ್ತು. ಅವರಿಗೆ ಒಂದು ದೃಢವಾದ ಮನಸ್ಸಿತ್ತು. ಯಾವುದೇ ಕೆಲಸವನ್ನಾಗಲಿ ಹೀಗೆ ಮಾಡಬೇಕು, ಇದೇ ತರ ಇರಬೇಕು ಅಂದ್ಕೊಳ್ಬೇಕು, ಎಲ್ಲವೂ ಕೂಡ ಮೊದಲೇ ಚಾಕ್ಔಟ್ ಆಗಿರೋದು ಹಾಗೆ ಇರಬೇಕು. ಹಾಗಿರದೆ ಹೋದ್ರೆ ಏಕದಮ್ ಆ ಮನುಷ್ಯನಿಗೆ ಸಿಟ್ಟು ಬಂದ್ಬಿಡೋದು, ರೇಗಾಡ್ಬಿಡೋದು. ಅವರಿಗೆಲ್ಲ ನಮ್ಗೆ ಅನ್ಸೋದು ಏನು ಸೊಕ್ಕು ಮಾತಾಡ್ತಾರೆ ಇವ್ರು, ಎಷ್ಟು ಸಿಟ್ಟು ಇವರಿಗೆ ಅಂದ್ರೆ ಅವರು ಅವಾಗೆಲ್ಲ ನಾವು ಅನ್ಸ್ಕೊಳ್ಳೋದು ವಿಷ್ಣು ನಾಯಕರ ಅಹಂಕಾರಿ ಅಂತಲೇ ತಿಳ್ಕೊಬಿಡೋದು. ನಾವು ಸುಳ್ಳು ಹೇಳೋದಿಲ್ಲ, ಅಹಂಕಾರಿ ಅಂತ ತಿಳ್ಕೊಬಿಡೋದು, ಎಷ್ಟು ಸಿಟ್ಟು ಬರುತ್ತೆ ಇವರಿಗೆ ಅಂತ. ಆದ್ರೆ ನನಗೀಗ ಅನಿಸ್ತಾ ಇದೆ ಅದು ಶಿಸ್ತಿನ ಪರಿಪಾಲನೆಯಲ್ಲಿ ಎಲ್ಲರಿಗೂ ಸಿಟ್ಟು ಬರ್ತಿದೆ ಅಂತ. ಯಾವನು ಶಿಸ್ತಾಗಿರ್ತಾನೋ, ಯಾವನು ಸಮಯದ ಪರಿಪಾಲನೆ ಬಗ್ಗೆ ಬಹಳ ಎಚ್ಚರಿಕೆ ಇರ್ತದೆಯೋ, ಯಾರಿಗೆ ಒಂದು ಯಶಸ್ಸಿಗೆ ಹೀಗೆ ಇರ್ಬೇಕನ್ನುವಂಥ ಒಂದು ರೂಪರೇಷೆ ಇರ್ತದೆಯೋ ಅವರಿಗೆಲ್ಲರಿಗೂ ಸಿಟ್ಟು ಬರ್ತದೆ ಮತ್ತು ಹೀಗೆ ಇರ್ಬೇಕನ್ನುವಂಥ ಮನಸ್ಥಿತಿಯವರಾಗಿರ್ತಾರೆ. ವಿಷ್ಣು ನಾಯಕರು ಯಶಸ್ಸಿಗೆ ಅದೊಂದು ಕಾರಣ, ದೃಢವಾದ ಮನಸ್ಸಾಗಿತ್ತು. ಅವ್ರು ಹೀಗೆ ಇರಬೇಕು ಅಂತ ಯೋಚನೆ ಮಾಡ್ತಿದ್ರು. ಗಟ್ಟಿಯಾದ ನಿರ್ಧಾರ, ಅದು ಸಂಸ್ಥೆ ನಡೆಸುವಾಗಿರ್ಲಿ, ಅದು ಕೆನರಾ ವೆಲ್ಫೇರ್ ಟ್ರಸ್ಟಿನ ಜೊತೆಗಿರ್ಲಿ, ಎಲ್ಲದರ ಜೊತೆಗೂ ಕೂಡ ಗಟ್ಟಿ ನಿರ್ಧಾರ. ನಾನು ಇವತ್ತು ಎಸ್ ಪಿ ಕಾಮತ್ರ ಹೀಗೆ ಹೇಳ್ಬೇಕು, ಹೀಗೆ ಹೇಳೋದೇ.
ಅಥವಾ ಸಂಸ್ಥೆಯಲ್ಲಿ ಹೀಗೆ ಮಾತನಾಡಬೇಕು, ಹೀಗೆ ಮಾತಾಡೋದು, ಯಾರಿಗೆ ಬೇಜಾರಾಗ್ಲಿ ಬಿಡ್ಲಿ, ಹೀಗೆ ಹೇಳಲೇಬೇಕು ಅನ್ನೋ ಒಂದು ದೃಢವಾದ ಮನಸ್ಸಿತ್ತು. ಹಾಗಾಗಿ ಅವರಿಗೆ ಒಂದು ದಾರಿಯಲ್ಲಿ ಆನೆ ನಡೆದದೇ ದಾರಿ ಅಂತಾರಲ್ಲ, ತಮ್ಮ ದಾರಿಯಲ್ಲಿ ನಡೀತಾನೆ ಹೋದ್ರು ಅವರು, ಯಾರಿಗೂ ಕೂಡ ಸೊಪ್ಪು ಹಾಕಲಿಲ್ಲ. ನಂತರ ನನಗೆ ಅವರಿಗೆ ಬಹಳ ನನಗಿಷ್ಟ ಆದದ್ದು, ನಮಗೂ ಬೇಕು ನಿಮಗೂ ಬೇಕು, ಅದು ಜಾಗೃತ ಪ್ರಜ್ಞೆ. ನಾನು ಮೂರು ಅವರನ್ನ ನಿಮಗೆ ರೂಪಕವಾಗಿ ಕೊಡ್ತೇನೆ. ಒಂದು ಸಮಯ ನಿಷ್ಠೆ, ಇನ್ನೊಂದು ಗಟ್ಟಿ ನಿರ್ಧಾರ, ಮತ್ತೊಂದು ಜಾಗೃತ ಪ್ರಜ್ಞೆ. ಯಾವಾಗಲೂ ಕೂಡ ಅವರು ಜಾಗೃತರಾಗಿದ್ರು. ಸಮಾಜದಲ್ಲಿ, ರಾಜಕೀಯದಲ್ಲಿ, ಅಲ್ಲಿ ಇಲ್ಲಿ ಶಿಕ್ಷಣ ಸಂಸ್ಥೆಗಳಲ್ಲಿ ಏನೇನು ನಡೀತದೆ ಅದನ್ನೆಲ್ಲವನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ರು. ಅವರನ್ನ ಅಷ್ಟೇ ಕಾರಣಕ್ಕಾಗಿ ಹೊಗಳೋದಲ್ಲ, ಬಹುಮುಖ ಪ್ರತಿಭೆಯಾಗಿದ್ರು ಅವರು. ಅವರು ಪತ್ರಿಕೋದ್ಯಮವನ್ನ ಮಾಡಿದ್ರು, ಸಕಾಲಿಕ ಪತ್ರಿಕೆಯನ್ನ ಮಾಡಿದ್ರು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹಿಂದುಳಿದ ವರ್ಗದವರು ಯಾರು ಕೂಡ ಏಕಾಂಗಿಯಾಗಿ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡಿ ರಾಜ್ಯ ಮಟ್ಟದ ಪತ್ರಿಕೆಯನ್ನ ಮಾಡಿದ್ರು, ಜನಸೇವಕ ಪತ್ರಿಕೆಯಲ್ಲಿ ಕೆಲಸ ಮಾಡಿದ್ರು, ಮುಂಗಾರು ಪತ್ರಿಕೆಯಲ್ಲಿ ಕೆಲಸ ಮಾಡಿದ್ರು, ಕರ್ನಾಟಕದ ಎಲ್ಲ ಪತ್ರಿಕೆಯಲ್ಲೂ ಕೂಡ ಅಂಕಣಕಾರರಾಗಿ ಕೆಲಸ ಮಾಡಿದ್ರು. ಹಾಗಾಗಿ ಅವರು ನಮಗೆಲ್ಲರಿಗೂ ಕೂಡ ದೊಡ್ಡ ಮಾದರಿ ಆಗ್ತಾರೆ. ಸಂಘಟನೆಯಲ್ಲಿ ಅವರಷ್ಟು ದೊಡ್ಡ ಸಾಹಿತ್ಯಿಕ ಸಂಘಟನೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಾರೂ ಮಾಡಿಲ್ಲ, ಹಿಂದೂ ಮಾಡಿಲ್ಲ, ಮುಂದೆ ಮಾಡೋದು ನನಗೆ ಗ್ಯಾರಂಟಿ ಇಲ್ಲ. ಯಾಕಂತಂದ್ರೆ ಏಕ ವ್ಯಕ್ತಿ, ಒಬ್ಬ ವ್ಯಕ್ತಿ ನಾಯಕತ್ವದಲ್ಲಿ ಅಂಥದ್ದೊಂದು ಸಂಘಟನೆ ಮಾಡೋದು ಸಣ್ಣ ಮಾತಲ್ಲ. ಆ ಕಾರಣಕ್ಕಾಗಿ ದಿನಕರ್ ದೇಸಾಯಿ ಒಡನಾಟ, ಗೌರೀಶ್ ಕಾಯ್ಕಿಣಿಯರ ಮಾನಸ ಪುತ್ರರಾಗಿ ಹತ್ತು ಸಮಗ್ರ ಗ್ರಂಥವನ್ನ ಸಮಗ್ರ ಗ್ರಂಥವನ್ನ ಪ್ರಕಟ ಮಾಡಿದ್ರು. ಗೌರೀಶ್ ಕಾಯ್ಕಿಣಿ ಅವರು ಈಗೇನಾದ್ರು ಉತ್ತರ ಕನ್ನಡದಲ್ಲಿ ಜಯಂತ್ ಕಾಯ್ಕಿಣಿ ಅವರು ತಮ್ಮ ಅಪ್ಪನ ಬಗ್ಗೆ ಹೇಳ್ಕೊಳ್ತಾ ಹೋಗ್ತಾ ಇದ್ದಾರೆ ಅಂತಂದ್ರೆ ಅದು ದೊಡ್ಡ ಕಾಣಿಕೆ ವಿಷ್ಣು ನಾಯ್ಕರು. ಯಾಕಂತಂದ್ರೆ ಹರಿದು ಹಂಚು ಹೋಗಿದ್ದ ಎಲ್ಲ ಸಾಹಿತ್ಯವನ್ನ ಹತ್ತು ಸಮಗ್ರ ಸಂಪುಟದಲ್ಲಿ ತರೋದ್ರ ಮೂಲಕ ವಿಶ್ವವಿದ್ಯಾನಿಲಯ ಮಾಡಬೇಕಾದ ಕೆಲಸವನ್ನ ವಿಷ್ಣು ನಾಯಕರು ಮಾಡಿದ್ರು. ಹಾಗಾಗಿ ಅವರು ಬಹಳ ಮುಖ್ಯರಾಗ್ತಾರೆ, ಸಮಾಜದ ಸಮಸಮಾಜದ ಕನಸುಗಾರರಾಗಿ ಮುಖ್ಯ ಆಗ್ತಾರೆ. ಕವಿ ಪಡೆಯನ್ನ ಕಟ್ಟಿದ್ರು. ಉತ್ತರ ಕನ್ನಡ ಜಿಲ್ಲೆಯ ಕರ್ನಾಟಕದ ಬಹುತೇಕ ಯುವಕ ಕಲಾ ಕವಿಗಳು, ಸಾಹಿತಿಗಳು ವಿಷ್ಣು ನಾಯಕರ ಅಂಗಳದ ಅನ್ನವನ್ನ ಮತ್ತು ವಿಷ್ಣು ನಾಯಕರ ಪ್ರೀತಿಯನ್ನ ಮತ್ತು ಕಾವ್ಯದ ಶಕ್ತಿಯನ್ನ ಉಂಡವರೇ ಆಗಿದ್ರು. ಅಷ್ಟು ಮೇಲೆ ಬಂದ್ರು. ಇಷ್ಟೆಲ್ಲ ಮಾಡುವುದರ ಜೊತೆಗೆ ಎಲ್ಲ ಸಂಘಟನೆಯಲ್ಲಿ ತೊಡಗಿಸ್ಕೊಂಡ್ರು.
ಎತ್ತರಕ್ಕೆ ತಂದಿದ್ದೀರಿ. ಜೊತೆಗೆ ಈ ಒಂದು ಅಭೂತಪೂರ್ವ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿದೆ. ಜೊತೆಗೆ ಇದರ ಉದ್ದೇಶನೂ ಕೂಡ ಈಡೇರಿದೆ. ನಾ ಹೇಳಿದೆ, ಮಕ್ಕಳಿಗೆ ಬಹಳಷ್ಟು ಮಕ್ಕಳಿಗೆ ಗೊತ್ತಿಲ್ಲ ಆಗಿದೆ ಯಾರು ಅನ್ನೋದು. ಈಗಾಗಲೇ ಸರ್ ಹೇಳಿದ್ರು, ಸವಿವರ ಹೇಳಿದ್ರು. ಬಾಲ್ಯಾವಸ್ಥೆಯಿಂದ ಹಿಡಿದು ಅವರ ಒಂದು ಕೊನೆಯ ಉಸಿರಿರುವವರೆಗೂ ಕೂಡ ಅವ್ರು ಏನ್ ಸಾಧನೆ ಮಾಡಿದ್ರೆ ಹೇಳಿದ್ರು. ಬಡತನವನ್ನ ಮೆಟ್ಟಿ ನಿಂತಂತ ವ್ಯಕ್ತಿ ಅವರು. ಅವರೆಲ್ಲ ನಮಗೆ ಮಾದರಿ ಆಗ್ತಾರೆ.
ಹೇಳಲಿಕ್ಕೆ ಒಬ್ಬ ಸಮರ್ಥ ವ್ಯಕ್ತಿ ಮತ್ತು ಶ್ರೇಷ್ಠ ಉಪನ್ಯಾಸಕ. ನಾನು ಈ ಸಂದರ್ಭದಲ್ಲಿ ಅವ್ರ ಬಗ್ಗೆ ಹೇಳಿದ್ರೆ ಇಲ್ಲಿಂದ ಎದ್ದು ಹೋಗ್ಲಿಕ್ಕೆ ನಿಮಗೆ ಮಧ್ಯಾಹ್ನ ಉಪಹಾರದ ಊಟಕ್ಕೆ ಹೋಗ್ಬೇಕಾಗ್ಬೋದು. ಆ ಕಾರಣದಿಂದ ನಾನು ಅವರ ವ್ಯಕ್ತಿತ್ವದ ಬಗ್ಗೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಹೋಗೋದಿಲ್ಲ. ಸಮಯ ಸಿಕ್ಕಾಗ ನಿಮಗೆ ಅವಶ್ಯಕತೆ ಇದ್ದರೆ ಅವ್ರ ಬಗ್ಗೆ ನಾನು ಪ್ರತ್ಯೇಕವಾಗಿ ಒಂದು ಉಪನ್ಯಾಸವನ್ನು ನೀಡಬಲ್ಲೆ.
ವಿಷ್ಣು ನಾಯಕರನ್ನ ನಾನು ಒಬ್ಬ ಸ್ಥಳೀಯ ವ್ಯಕ್ತಿಯಾಗಿ, ಅವರ ಸಂಬಂಧಿಕನಾಗಿ, ಅವರ ಕೌಟುಂಬಿಕ ಜೀವನದಲ್ಲಿ ಒಬ್ಬ ಒಡನಾಡಿಯಾಗಿ ಸುಮಾರು ಐವತ್ತು ವರ್ಷಕ್ಕಿಂತ ಹೆಚ್ಚಿಗೆ ನಾನು ಅವರ ಸಂಪರ್ಕ ನಿಕಟ ಸಂಪರ್ಕವನ್ನು ಹೊಂದಿದ್ದೇನೆ. ಅವರು ನಿರ್ಮಿಸಿದಂಥ ರಾಘವೇಂದ್ರ ಪ್ರಕಾಶನದ ಪ್ರಾಪ್ರಥಮ ನಾನು ಒಬ್ಬ ಕ್ಲರ್ಕು. ನಾನು ಕ್ಲರಿಕಲ್ ಜಾಬಿಗೆ ಬಂದರೆ ಅದು ಯಶಸ್ವಿ ಯಶಸ್ವಿ ನಾನು ಗೊಳಿಸಿದ್ದೇನೆ ಅಂತಾದರೆ ಅಲ್ಲಿ ಮೂಲ ಕಾರಣ ವಿಷ್ಣು ನಾಯಕರು ಇರ್ತಾರೆ. ನನ್ನ ಕಾಲೇಜು ಜೀವನದಲ್ಲಿಯೇ ನಾನು ಅವರು ನನ್ನನ್ನು ಕರೆದು, ದಾಮೋದರ ನೀನು ಇಲ್ಲಿ ಔಟ್ವರ್ಡು ಇನ್ವರ್ಡ್ ಎಲ್ಲ ಮಾಡು, ನಾನು ದಾಂಡೇಲಿಗೆ ಹೋಗಿ ಬರ್ತೇನೆ, ಎಲ್ಲ ಅಚ್ಚುಕಟ್ಟಾಗಿಡು ಅಂಥೇಳಿ ಆವಕ ಜಾವಕವನ್ನು ನನಗೆ ಕಲಿಸಿದವರು. ನಾಟಕದಲ್ಲಿ ಒಬ್ಬ ನಾನೊಬ್ಬ ಯೋಗ್ಯ ಪಾತ್ರಧಾರಿ ಅಂತ ಆದರೆ ಅದು ಅವರಿಂದ ಬಂದ ಉಡುಗೊರೆ. ವೇದಿಕೆ ಮೇಲೆ ಯಾವುದೇ ವಿಷಯಗಳ ಬಗ್ಗೆ ಸಮರ್ಥವಾಗಿ ನಾನು ಮಾತನಾಡ್ತೇನೆ ಅಂತ ಆದರೆ ಅದು ಅವರ ಉಡುಗೊರೆ. ಒಬ್ಬ ಸಾಮಾಜಿಕ ಕಳಕಳಿಯು ಕಳಕಳಿಯಿಂದ ಇವತ್ತಿನವರೆಗೂ ಸಾಮಾಜಿಕ ಜೀವನದಲ್ಲಿ ನಾನು ನನ್ನನ್ನು ತೊಡಗಿಸ್ಕೊಂಡಿದ್ದೇನೆ ಅಂತಾದರೆ ಅದು ಅವರ ಉಡುಗೊರೆ. ನಾನು ಪೆನ್ ಹಿಡಿದು ಏನಾದರೂ ಒಂದು ಲೇಖನಿಯನ್ನು ಅರ್ಥವತ್ತಾಗ ಬರೀತೇನೆ ಅಂತಾದರೆ ಅದು ಅವರ ಉಡುಗೊರೆ. ಯಾರೊಟ್ಟಿಗಾದರೂ ಸಮರ್ಥವಾಗಿ ಚರ್ಚೆ ಮಾಡ್ತೇನೆ ಅಂತ ಹೇಳಾದರೆ ಅದು ಅವರ ಉಡುಗೊರೆ. ರಾಜಕೀಯ ವೇದಿಕೆಯಲ್ಲಿ ನನ್ನ ಅಭಿಪ್ರಾಯವನ್ನು ಮಂಡಿಸ್ ಸಮರ್ಥವಾಗಿ ಮಂಡಿಸುವ ವ್ಯಕ್ತಿ ಅಂತಾದರೆ ಅದು ಅವರ ಉಡುಗೊರೆ. ಇಷ್ಟೆಲ್ಲ ವೈ ಬಹುಮುಖ ವ್ಯಕ್ತಿತ್ವವನ್ನು ನನಗೆ ಉಡುಗೊರೆ ಕೊಟ್ಟಂಥ ವಿಷ್ಣು ನಾಯಕರು ಇವತ್ತಿಲ್ಲ. ಸುಸಂದರ್ಭ ಸಂದರ್ಭದಲ್ಲಿ ಅವರ ಸಂಪೂರ್ಣ ವ್ಯಕ್ತಿತ್ವ ವೈಶಾಲ್ಯತೆಯನ್ನು ನಾವು ಅರಿಬೇಕಾಗಿದೆ. ಒಬ್ಬ ಹುಲ್ಲೋರೆ ಮಾರುವಂಥ ಹೆಂಗಸಿನ ಮಗನಾಗಿ ಇಂಥ ಶ್ರೇಷ್ಠ ಮಟ್ಟದ ಜೀವನವನ್ನು, ಸಾಮಾಜಿಕ ಜವಾಬ್ದಾರಿಯನ್ನು ನಿರ್ವಹಿಸಿ ಈ ಲೋಕದಿಂದ ನಿರ್ಗಮಿಸಿದ್ದಾರೆ. ಇಂಥ ಬಹುಮುಖ ವ್ಯಕ್ತಿತ್ವದ ಒಬ್ಬ ವ್ಯಕ್ತಿ ಈ ಶಾಲೆಯ ಶಿಕ್ಷಕರಾಗಿದ್ದರು, ಈ ಶಾಲೆಯ ಉಪನ್ಯಾಸಕರಾಗಿದ್ದರು, ಈ ಶಾ ಈ ಸಂಸ್ಥೆಯ ಪ್ರಾಚಾರ್ಯರಾಗಿದ್ದರು ಅಂತ ಹೇಳಲಿಕ್ಕೆ ನನಗೆ ತುಂಬ ಸಂತೋಷ ಆಗ್ತದೆ, ಹೆಮ್ಮೆ ಆಗ್ತದೆ. ನನ್ನ ಈಡಿಗ ನಾಮಧಾರಿ ಸಮುದಾಯದಲ್ಲಿ ಅಪರೂಪಕ್ಕೆ ಜನಿಸಿದಂಥ ಶ್ರೀ ವಿಷ್ಣು ನಾಯಕರು ಇಂಥ ಬಹುಮುಖ ವ್ಯಕ್ತಿತ್ವವನ್ನು ಈ ಲೋಕಕ್ಕೆ ಅರ್ಪಣೆ ಮಾಡಿ ಇಲ್ಲಿಂದ ನಿರ್ಗಮಿಸಿದ್ದಾರೆ. ಅವರನ್ನು ಈ ಸಂದರ್ಭದಲ್ಲಿ ನಾನು ನಿಮ್ಮೆಲ್ಲರ ಪರವಾಗಿ ಸ್ಮರಿಸಿಕೊಳ್ತೇನೆ.
ವಿಷ್ಣು ನಾಯ್ಕರ ಬಗ್ಗೆ ಒಂದು ತಾಸಿನಲ್ಲಿ ಹೇಳಲಿಕ್ಕೆ ಆಗಂಗಿಲ್ಲ. ಅದು ನಾವು ಹೇಳ್ತೇವೆ ಕೂತ್ರೆ ಇಪ್ಪತ್ನಾಲ್ಕು ಗಂಟೆನೂ ಬೇಕಾಗುವಷ್ಟು ಅವರ ಸಾಧನೆ ಇದೆ.
ಹುಬ್ಬಳ್ಳಿ ಅಂಕೋಲ ರೈಲ್ವೆ ಹೋರಾಟಕ್ಕೆ ನನ್ನ ಜೊತೆ ಅವರು ಹಳ್ಳಿಯಿಂದ ಬೆಂಗಳೂರು ತನಕ ಹಲವಾರು ಕಾರ್ಯಕ್ರಮಗಳಿಗೆ ಬಂದಿದ್ದಾರೆ. ಯಲ್ಲಾಪುರಕ್ಕೆ ಇರ್ಬೋದು, ಹುಬ್ಬಳ್ಳಿ, ಧಾರವಾಡ. ಯಾಕಂದರೆ ಅವರಲ್ಲಿ ಒಂದು ಮಾತು ಹೇಳ್ತೇನೆ ವಿಷ್ಣು ನಾಯ್ಕರ ಬಗ್ಗೆ, ಹತ್ತು ಗಂಟೆ ಕಾರ್ಯಕ್ರಮ ಆಗಬೇಕು ಅಂತ ಹೇಳಿದ್ರೆ ಹತ್ತು ಗಂಟೆ ಕಾರ್ಯಕ್ರಮ ಆಗಲೇಬೇಕು. ತುಂಬ ಹಠವಾದಿಗಳು. ಇವತ್ತು ಮೀಟಿಂಗ್ ಹತ್ತು ಗಂಟೆ ಆಗಬೇಕು ಅಂತ ಹೇಳಿದ್ರೆ ಹತ್ತು ಗಂಟೆ ಆಗಬೇಕು. ನಾ ಸ್ವತಂತ್ರ ಯಾವುದೇ ಒಂದು ಆಗಸ್ಟ್ ಹದಿನೈದು ಮೀಟಿಂಗ್ ಯಾವ್ದಾಗಬೇಕಾದ್ರೂ ಮೂರು ಗಂಟೆ ಅಂದ್ರೆ ಮೂರು ಗಂಟೆ ಆಗಬೇಕು. ಅಲ್ಲಿ ಡಿ ಸಿ ಬಂದಿರಲಿ, ಎ ಸಿ ಬಂದಿರಲಿ, ತಹಶೀಲ್ದಾರ್ ಬಂದಿರಲಿ, ಮೂರು ಹತ್ತಕ್ಕೆ ಸ್ಟಾರ್ಟ್ ಅಂದ್ರೆ ಅವ್ರು ಎದ್ಕೊಂಡು ಹೋಗ್ಬಿಡ್ತಿದ್ರು. ಅಂತ ಹಠವಾದಿಗಳಾಗಿದ್ದರು.